Hi, welcome to my YouTube channel JyothiNivasaVlogs. ಇವತ್ತು ಸೋಮವಾರ, ಸೋಮವಾರದ ವಿಡಿಯೋ ಇದು. ನಾನು ಸೋಮವಾರ ನಮ್ಮಲ್ಲಿ ತಿಂಡಿ ಗಿಂಡಿ ತಿನ್ಕೊಂಡು ನಮ್ಮ ಮನೆ ನಮ್ಮ ಅಪ್ಪನ ಮನೆಗೆ ಹೋಗೋಷ್ಟರಲ್ಲಿ ಹನ್ನೆರಡು ಗಂಟೆನೇ ಆಗೋಗಿತ್ತು ಟೈಮು. ನನ್ನ ಮಗ ಕಂಪ್ಯೂಟರ್ ಕ್ಲಾಸ್ ಐತೆ ಇವತ್ತು ಹೋಯ್ತೀನಿ ಅಂತ ಹೇಳ್ಬಿಟ್ಟು ಅವನು ತಿಂಡಿ ತಿನ್ಕೊಂಡು ಹೋದ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ರು. ನನ್ನ ಮಗಳಿಗೂ ಪೇಟೆಗೆ ಹೋಗೋಳ, ಮೆಡಿಕಲ್ಲಿ ಒಂದು ಸ್ವಲ್ಪ ಟ್ಯಾಬ್ಲೆಟ್ ಮತ್ತು ಸೋಪು ಕ್ರೀಮ್ಗಳು ತರಬೇಕಾಯ್ತು. ಅದಕ್ಕೆ ನಾನು ಗುಂಡ್ಲುಪೇಟೆಗೆ ಹೋಗಿ ಬರ್ತೀನಿ ಅಂತಂದು ಅವಳು ನಾನಿಬ್ರು ಜೊತೆಗೆ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಗಂಟ. ಇನ್ನು ಅವಳ ಬಸ್ ಹತ್ತಿಸ್ಬಿಟ್ಟು ನಾನು ಬ್ಯಾಂಕಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತೇಳಿ ಬ್ಯಾಂಕ್ ಹೋಗಿ ಬ್ಯಾಂಕಲ್ಲಿ ಕೆಲಸ ತೀರ್ಸ್ಕೊಂಡು ಇನ್ನು ನಮ್ಮ ಅಪ್ಪನ ಮನೆ ಬಂದು. ಇನ್ನು ಅವ್ರು ಬರೋ ಅಷ್ಟರಲ್ಲಿ ಅವರು ನೋಡಿಲಿ ಸಾಂಬಾರು ಮಾಡೋ, ಬೇಳೆ ಸಾಂಬಾರು ಮಾಡೋ ಅಂತೇಳಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಬೇಳೆ ತೊಳೆದು ಬೇಳೆ ಹಾಕು ಅಂತೇಳಿ ರೆಡಿ ಮಾಡ್ತಾಯಿದ್ರು. ನಾವು ಹೋಗಿ ಯಾಕೆ ನಾಳೆ ನಮ್ಮಲ್ಲಿ ತಿಂಡಿ ಮಾಡ್ತೀನಿ ಎಲ್ಲರಿಗೂ, ಅಲ್ಲಿಗೆ ಬಂದ್ಬಿಡಿ ನಾಳೆ ನಮ್ಮ ಮನೆಗೆ ಅಂತ ಎಲ್ಲರಿಗೂ ಹೇಳ್ದೆ. ಹೋದ ತಕ್ಷಣನೇ ಆ ಮಾತು ಹೇಳ್ದೆ. ಅದಕ್ಕೆ ಅವ್ರು ಏನಪ್ಪ ಅಲ್ಲಿಂದ ಬರ್ ಬರ್ತಾನೆ ಈ ಮಾತು ಹೇಳ್ಕೊ ಬರ್ತಾ ಇದೆ ಅಂದರು. ಅದಕ್ಕೆ ನಾನಂದೆ ನಾಳೆ ನಾನ್ ವೆಜ್ ಮಾಡ್ತೀವಿ ನಮ್ಮಲ್ಲಿ, ಎಲ್ಲರೂ ಬನ್ನಿ ಅಂತಂದು. ಅದಕ್ಕೆ ಅಕ್ಕ ಸರಿ ಆಯಿತು ಹಾಗಾರ ಅಲ್ಲೇ ಮಾಡಂತ ಇಡ್ಲಿ ಗುಣಿ ಹಾಕ್ಬಿಡ್ತೀನಿ, ಎಲ್ಲರಿಗೂ ಇಡ್ಲಿ ಮಾಡ್ಬಿಡು, ಮತ್ತು ಬೇಕಾ ಅನ್ನ ಊಟ ಮಾಡೋಗ ಅನ್ನನೂ ಊಟ ಮಾಡಲ ಅನ್ನನೂ ಮಾಡ್ಬಿಡು ಅಂತ ಹೇಳಿದ್ಲು. ಸರಿ ಹಂಗೆ ಮಾಡು ಅಂತೇಳಿ ನಾಳೆ ಎಲ್ಲರೂ ಉಳ್ಕೊಳ್ಳಿ, ನಾಳೆದು ಹೋಗರಿ, ನಾಳೆ ನಮ್ಮಲ್ಲಿ ನಾನ್ ವೆಜ್ ಮಾಡ್ತೀನಿ ಅಂದಂಗಟ ನಮ್ಮ ಅತ್ತೆ ಅಂದರು, ಇಲ್ಲಕ್ಕವ ಹೋಗ್ಬೇಕು, ನಮ್ಮಲ್ಲಿ ಊರ್ಲಿ ಕೆಲಸಗಳವ ನಾವು ಇರೋಕ್ಕಾಗಲ್ಲ ಇಲ್ಲಿ ಅಂತಂದ್ರು ನಮ್ಮ ಅತ್ತೆ. ನಾನಂದು ಅದು ಹೆಂಗಾಗುತ್ತೆ ಅತ್ತ, ಹಂಗೆ ಆಗಕ್ಕೆ ಚಾನ್ಸೇ ಇಲ್ಲ, ಇವತ್ತು ಉಳ್ದಿದ್ದು ನಾಳೆ ಹೋಗಿ, ನಾಳೆ ನೀವು ಊಟ ಮಾಡ್ಕೊಂಡು ಹೋಗಿ ಪರವಾಗಿಲ್ಲ, ಮಧ್ಯಾಹ್ನ ಮೇಲೆನೆ ಉಳಿಯೋಕ್ಕಾಗಲ್ಲ ಅಂದ್ರೆ ಇಲ್ಲ ನಾಳೆದು ಹೋಗಿ, ಇನ್ನು ಸಿಹಿ ಅಡ್ಗೆ ಮಾಡಿದ್ಮೇಲೆ ಖಾರದ ಅಡ್ಗೆ ಮಾಡ್ಲೇಬೇಕಲ್ವ, ಅದ್ ನೀ ಎದಂಗೆ ಮಿಸ್ ಮಾಡೋಕ್ಕದ್ದು ಅದನ್ನ ಅಂತ ಹೇಳ್ದೆ. ಅದಕ್ಕೆ ನಮ್ಮ ಅತ್ತೆ ನಿಂಗಾಡ್ತಾ ಇದ್ರು. ಅಷ್ಟಕ್ಕೆ ನಮ್ಮ ಪಕ್ಕದ ಮನೆಯವ್ರು ಬಂದು ನಮ್ಮಲ್ಲಿ ಹಸು ಕರು ಹಾಕಿತ್ತು, ಗಿಣ್ಣಾಲದ ಬೇಕಂತ ಕೇಳ್ಕೊ ಬಂದ್ರು. ಇನ್ನು ಗಿಣ್ಣಾಲ ಅಂದ್ರೆ ಯಾರು ತಾನೇ ಬೇಡ ಅಂದ್ರೆ ಹೇಳಿ, ಗಿಣ್ಣಾಲ್ ಸಿಗೋದೇ ಕಮ್ಮಿ. ಸ ನಮ್ಮ ಅಕ್ಕ ಹೋಗಿ ಗಿಣ್ಣಾಲ್ ಇಸ್ಕೊಬಂದು ನಾನು ಗಿಣ್ಣು ಮಾಡೋ ಅಂತೇಳಿ ನಾನು ಗಿಣ್ಣು ರೆಡಿ ಮಾಡ್ತಾ ಇದ್ದೀನಿ. ಗಿಣ್ಣಿಗೆ ನಾನು ರವೆ ಹುರ್ಕೊಂಡು ಅದಕ್ಕೆ ಕಡಲೆ ಪುಡಿ ಮಾಡ್ಕೊಂಡು ಏಲಕ್ಕಿ ಕಾಯಿ ಅದನ್ನ ಪುಡಿ ಮಾಡ್ಕೊಂಡು ಗಿಣ್ಣು ಮಾಡ್ತೀವಿ ನಮ್ಮಲ್ಲಿ. ಹಾಲನ್ನ ಕಾಯಕ್ಕಿಟ್ಟು ಹಾಲು ಕಾಯಕ್ಕೆ ಇಟ್ಬಿಟ್ಟು ಅದಕ್ಕೆ ಅದಕ್ಕೆ ಬೇಕಾದಷ್ಟು ಸಿಹಿ, ನಮ್ಗೆ ಸಿಹಿ ಎಷ್ಟು ಬೇಕು ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ಅಷ್ಟು ಬೆಲ್ಲನ ಹಾಲು ಕಾದಾದ್ಮೇಲೆ ಏನು ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ರೀತಿ ರವಾನ ಬೆಚ್ಚ ಬಿಸಿ ಮಾಡ್ಕೊಂಡು ಹಸಿ ವಾಸನೆ ಹೋಗೋಷ್ಟು ಬಿಸಿ ಮಾಡ್ಕೊಂಡು ಹುರ್ಗಳನ್ನ ಪುಡಿ ಮಾಡ್ಕೊಂಡು ಏಲಕ್ಕಿನೂ ಪುಡಿ ಮಾಡ್ಕೊಂಡು ಮೂರನ್ನೂ ಮಿಕ್ಸ್ ಮಾಡ್ಕೊಂಡು ಗಿಣ್ಣು ಹಾಲು ಕಾದದ್ಕೆ ಅದಕ್ಕೆ ಉಪ್ಪಿಟ್ಟು ರವೆಗೆ ಹೋಯ್ತೀವಲ್ಲ ಆ ರೀತಿ ರವಾನ ಊದ್ಬಿಟ್ಟು ಅದನ್ನ ಗಿಣ್ಣು ಮಾಡೋದು. ತುಂಬ ಚೆನ್ನಾಗಿರ್ತದೆ, ತುಂಬ ರುಚಿಯಾಗಿರ್ತದೆ. ನಾನು ಇವತ್ತು ಅದನ್ನೇ ಹಂಗೆ ಮಾಡಿದೆ. ಇನ್ನು ಗಿಣ್ಣೇನ ಬುರಿ ಥರ ನಾಲ್ಕೈದು ಥರ ಮಾಡ್ತಾರ, ಒಬ್ರು ಪುರಿ ಹಾಕ್ಬಿಟ್ಟು ಮಾಡ್ತಾರ, ಅವಲಕ್ಕಿ ಹಾಕ್ಬಿಟ್ಟು ಮಾಡ್ತಾರ, ಅಂದಲ್ ಮಾಡ್ತಾರ, ಬರ್ದೇ ಬರ್ರಿ ರವಾನು ಹಾಕ್ಬಿಟ್ಟು ಮಾಡ್ತಾರ. ಆ ರೀತಿ ಎಲ್ಲ ಗಿಣ್ಣು ವೆರೈಟಿಯಾಗಿ ಮಾಡ್ಬೋದು. ನಾನು ಬರೀ ಅಂದರೆ ರವೆ ಮತ್ತು ಹುರ್ಗಳ್ಳೆ ಎರಡು ಮಿಕ್ಸ್ ಮಾಡಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು.
ಗಿಣ್ಣು ರೆಡಿ ಆದ್ಮೇಲೆ ಮಕ್ಕಳೆಲ್ಲ ತಿನ್ನಿ ಬನ್ನಿ ಅಂತಂದು ಮಕ್ಳು ಕಾಯ್ಕೊ ಕೂತಿದ್ದು ಐಕ್ಳು ಎಷ್ಟೊತ್ತು ಗಿಣ್ಣು ತಿಂದವಂತ. ಯಾಕಂದ್ರೆ ಯಾರಿಗೆ ತಾನೇ ಸಿಹಿ ಕಂಡ್ರೆ ಇಷ್ಟ ಇಲ್ಲ, ಮಕ್ಳುಗಳಿಗಂತೂ ಸಿಹಿ ಅಂದ್ರೆ ತುಂಬಾ ಇಷ್ಟ. ಮೊದ್ಲೇ ಗಾದೆ ಮಾತು ಹೇಳಿದಲ್ಲ, ಮಕ್ಳಿಗ ಸಿಹಿ ತೋರಿಸ್ಬೇಡಿ, ಗಣ್ಣಗ ಗಂಟು ತೋರಿಸ್ಬೇಡಿ ಅಂತ. ಆ ರೀತಿ ಮಕ್ಳಿಗ ಸಿಹಿ ತೋರ್ಸೋದೇ ತೋರ್ಸ್ರು ಸಾಕು, ಅವ್ರು ಎಷ್ಟೊತ್ತು ತಿಂತೀವೋ ಅಂತಂತಂದು ವೆಯ್ಟ್ ಮಾಡ್ತಾ ಇರ್ತಾರೆ. ನಮ್ಮಲ್ಲಿ ಹಂಗೆ ಐಕ್ಳೆಲ್ಲ ಗಿಣ್ಣು ಅಂದ ತಕ್ಷಣ ತುಂಬಾ ಆಸೆ ಆಗಿದ್ರು. ನಾನು ಅವ್ರಿಗೆ ಗಿಣ್ಣು ಮಾಡ್ಕೊಟ್ಬಿಟ್ಟು ಆ ನಾಳೆ ನಮ್ಮಲ್ಲಿ ಅಡ್ಗೆ ಮಾಡ್ತೀನಿ ಕಕ್ಕ, ಅಲ್ಲೇ ಇಲ್ಲೇನು ಮಾಡೋಕ್ ಹೋಗ್ಬೇಡ, ತಿಂಡಿಗೆ ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳ್ದಿ. ಅದಕ್ಕೆ ಅಕ್ಕ ಅಂದು ಇಲ್ಲ ಅತ್ತ ಮಾವ ಇರಕ್ಕಾಗಲ್ಲ ಅಂತ ಜೊತೆ ಇವತ್ತೇ ಹೋಯ್ತೀನಿ ಹೋಯ್ತೀನಿ ಅಂತಿರು. ನಾವು ಇವತ್ತು ಇರೋ ಉಳ್ಕಳಿ ಅಂದ್ಬಿಟ್ಟು ಉಳಿಸ್ಕೊಂಡಿವಿ, ನಾಳೆ ಅವ್ರು ಹೋಗ್ಬೇಕಂತ ಒಂದ್ ಕೆಲಸ ಮಾಡು, ಬೆಳಗಿನ ತಿಂಡಿಗೆ ಮಾಡ್ಬಿಡು ಅಂತ ಹೇಳ್ದೆ ನಮ್ಮ ಅಕ್ಕ. ಅಕ್ಕ ನಾನು ಹಂಗೆ ಅನ್ಕೊಂಡಿನಿ, ಬೆಳಗ್ಗೆ ತಿಂಡಿಗೆ ಮಾಡ್ಬಿಡು, ಅವರು ಭಾಗ್ಯಕ್ಕ ಅಕ್ಕ ಅತ್ತವರೆಲ್ಲ ಹೋಗೋರೆಲ್ಲ ಹೋಗ್ಲಿ ಅಂತ ನಾನೇ ಹಂಗೆ ಅನ್ಕೊಂಡಿನಿ ಕಕ್ಕ. ಬೆಳಗ್ಗೆ ಮಾ ತಿಂಡಿಗೆ ನಾನ್ ವೆಜ್ ಮಾಡ್ತೀನಿ ತಕ ಅಂತ ಹೇಳ್ದಿ. ಏನ್ ಮಾಡ್ದೆ ಅಂತ ಕೇಳೋದು. ಅದಕ್ಕೆ ನಾನು ಚಿಕನ್ ಮಾಡು ಅಂತ ಅನ್ಕೊಂಡಿದ್ದಿ. ಭಾಗ್ಯಕ್ಕ ಚಿಕನ್ ಬೇಡ, ನಾವ್ ಅಲ್ಲಿ ಯಾವಾಗ್ಲೂ ತಿಂತಾನೆ ಇರ್ತೀವಿ, ಮೀನ್ ತರ್ಸ್ಬಿಟ್ಟು ಮಾಡು ಅಂತಂತಂದಳ. ಮೀನ್ ತರಿಸ್ತೀನಿ, ಮೀನ್ ತರ್ಸ್ಬಿಟ್ಟು ಸಾಂಬಾರು ಮತ್ತೆ ಫ್ರೈ ಮಾಡಿ ಅಡ್ಗೆ ಮಾಡ್ತೀನಿ ಅಂತ ಹೇಳ್ದಿ. ಅದಕ್ಕೆ ನಮ್ಮ ಅಣ್ಣ ಅಂತೂ ಇಲ್ಲ ಅಲ್ಲೇ ಮಾಡ್ಬಿಡು, ನಾನು ಚಿಕನ್ ತರ್ಸ್ಕೊಡ್ತೀನಿ, ಯಾಕಂದ್ರೆ ಅತ್ತನೂ ನಮ್ಮ ಅತ್ತನೂ ಮತ್ತೆ ನಮ್ಮ ಅಣ್ಣ ಇಬ್ರು ಅವ್ರ ಅಕ್ಕ ತಮ್ಮ ಇಬ್ರು ಮೀನ್ ತಿನ್ನಲ್ಲ, ಅವರು ಚಿಕನ್ ಮಾತ್ರ ತಿನ್ನೋದು. ಅದಕ್ಕೆ ಚಿಕನ್ ತರ್ಸ್ಕೊ ತರ್ಸ್ಕೊಡ್ತೀನಿ, ಅಲ್ಲೇ ಎಲ್ಲರಿಗೂ ಮಾಡ್ಬಿಡು ಅಂದ್ರು. ಅದಕ್ಕೆ ಸರಿ ಹಂಗೆ ಮಾಡೋ, ಅಲ್ಲೇ ಎಲ್ಲರಿಗೂ ಮಾಡ್ಬಿಡು, ಚಿಕನ್ ಮತ್ತೆ ಮೀನು ಎರಡನ್ನೂ ತರಿಸಿ ಅಡ್ಗೆ ಮಾಡು ಅಂತೇಳಿ ರೆಡಿ ಮಾಡ್ಕೊಂಡು. ಇನ್ನು ಗಿಣ್ಣೆಲ್ಲ ರೆಡಿ ಆಯ್ತು. ಅಷ್ಟೆಲ್ಲ ಮಾತಾಡೋಷ್ಟ್ರಲ್ಲಿ ನನ್ನ ಮಗಳು ನನ್ನ ಮಗ ಇಬ್ರು ಒಟ್ಟಿಗೆ ಬಂದ್ರು. ಹೋಗುವಾಗ ಬೇರೆ ಬೇರೆ ಬಸ್ಸಲ್ಲಿ ಹೋಗಿದ್ರು, ಬರುವಾಗ ಒಟ್ಟೆ ಬಸ್ ಒಂದೇ ಬಸ್ಸಲ್ಲಿ ಬಂದ್ರು. ಸ ಅವ್ರು ಬಂದು ಗಿಣ್ಣು ಕೊಟ್ಟು ಅವ್ರಿಗೂ ಗಿಣ್ಣು ತಿಂದ್ರು. ಬೇಳೆ ಸಾಂಬಾರು ಮಾಡಿ ಅನ್ನ ಮಾಡಿ ರೆಡಿಯಾಗಿತ್ತು ಅಡುಗೆ. ನಮ್ಮ ಅತ್ತೆ ಹುಳಿ ಖಾರ ಸಾಂಬಾರು ಏನು ತಿನ್ನಕ್ಕಾಗಲ್ಲ, ಹಿಟ್ಟು ಮಾಡಿ ಉಪ್ಸಾರು ಮಾಡಿ ಅಂತಂದ್ರು. ಹಿಟ್ಟು ಉಪ್ಸಾರಿಗೆ ಹೆಚ್ಚಿಗೆ ಓಟ್ ಬೀಳ್ತು ನಮ್ಮ ಮನೇಲಿ ಅಂತ ಅನ್ಕೋತೀನಿ ನಾನು. ನಮ್ಮ ಭಾಗ್ಯಕ್ಕ ಮತ್ತೆ ರಕ್ಷಿತ ನಮ್ಮ ಸ್ನೇಹಿತರು ಎಲ್ಲರೂ ಹಿಟ್ಟು ಉಪ್ಸಾರನೆ ಮಾಡಿ ಮಾಡಿ ಅಂತಂದ್ರು. ಬೇಳೆ ಸಾಂಬಾರು ಅನ್ನನೂ ರೆಡಿ ಆಗಿತ್ತು, ಮಕ್ಳು ಐಕ್ಳುಗಳಿಗೆಲ್ಲ ತಿನ್ಲಿ ಅಂತ. ಇನ್ನು ಉಪ್ಸಾರು ಹಿಟ್ಟು ಮಾಡು ಅಂತೇಳಿ ಅಕ್ಕ ನಮ್ಮ ಅಕ್ಕ ಹಿಟ್ಟು ಹಿಟ್ಟು ಮುದ್ದೆ ರೆಡಿ ಮಾಡ್ತಾಳೆ, ಹಿಟ್ಟು ಉಣಿಸ್ತಾವಳೆ. ಆ ಬೇಳೆ ಸಾಂಬಾರು ಹುಳಿ ಖಾರಕ್ಕೆ ಬೇಳೆ ಹಾಕಿದ್ವಲ್ಲ, ಅದರಲ್ಲಿ ಒಂದ್ ಸ್ವಲ್ಪ ಬೇಳೆ ತಗೊಂಡು ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿ ರೆಡಿ ಆಗಿತ್ತು. ಆ ಜೊತೆಗೆ ಮುದ್ದೆ ರೆಡಿ ರೆಡಿ ಮಾಡ್ತಾ ಇದ್ಲು ನಮ್ಮ ಅಕ್ಕ. ನಾವಿನ್ನು ಊಟ ಮಾಡ್ಕೊಂಡೆಲ್ಲ ದೊಡ್ಡ ಕೆರೆಗೆ ಹೋಗೋ, ದೊಡ್ಡ ಕೆರೆಗೆ ಹೋಗಿ ನೋಡ್ಕೊ ಬರೋ ಅಂತ ಹೇಳಿ ಮಾತಾಡ್ಕೊಂಡು. ನಮ್ಮೂರ್ಲಿ ಅದ ನಮ್ಮ ಬರಗಿಡ ದೊಡ್ಡ ಕೆರೆ ಫೇಮಸ್ಸು, ದೊಡ್ಡ ಕೆರೆ ಅಂದ್ರೆ ತುಂಬಾನೇ ಫೇಮಸ್ಸು. ಹೋಗಿ ಬರುವಂತಂದ್ರೆ ಟೈಮು ನಾಲ್ಕು ಗಂಟೆ ಐದು ಗಂಟೆಗೆ ಹೋಗೋ, ಬಿಸಿಲು ಟೈಮ್ ಇವಾಗ ಊಟ ಗೀಟ ಮಾಡ್ಕೊಂಡು ನಾಲ್ಕು ನಾಲ್ಕು ಗಂಟೆಗೆ ಹೋಗಿ ಬರೋಣ. ಅಲ್ಲಿ ಕೇರಳದವರೆಲ್ಲ ಬಂದು ಫಿಲಮ್ ಶೂಟಿಂಗ್ ಮಾಡ್ಕೊ ಹೋಗಾರ ಅಲ್ಲಿ ದೊಡ್ಡ ಕೆರೆಯಲ್ಲಿ, ತುಂಬಾ ಚೆನ್ನಾಗದ ಪ್ಲೇಸು. ನಾವು ಹೋಗೋದ್ ಕಮ್ಮಿ, ಎಲ್ಲರೂ ಈ ರೀತಿನೇ ಹೋಗ್ಬೇಕು ಅಂತ ಅಂತ ಅನ್ಕೊಂಡಾಗ ಹೋಗಿ ಬರ್ತೀವಿ ಅಷ್ಟೇ. ಇನ್ನು ಮಧ್ಯಾಹ್ನಕ್ಕ ಐಕ್ಳು ಪಾಯಸ ಕೇಳ್ದು, ಪಾಯಸನೂ ಮಾಡಿ ಅಂತ ಅದಕ್ಕೊಂದ್ ಸ್ವಲ್ಪ ಪಾಯಸನೂ ಮಾಡಿದ್ನು.
ಗಿಣ್ಣು ತಿಂದಿರು ಅವರು ಬಾಳೆಹಣ್ಣಿದು ಉಳ್ಕೊಂಡಿದ್ವಲ್ಲ, ಅದರಿಂದ ಬಾಳೆಹಣ್ಣಿಗೆ ಮತ್ತೆ ಒಂದ್ ಸ್ವಲ್ಪ ಸಿಹಿ ಬೂಂದಿನ ಉಳ್ದಿತ್ತು. ಅಂದ್ರೆ ಅಮಾವಾಸ್ಯೆ ಪೂಜೆಗೆ ತರ್ಸಿದ್ವಲ್ಲ ಅದರಿಂದ ಅದಕ್ಕೊಂದ್ ಸ್ವಲ್ಪ ಪಾಯಸ ಮಾಡ್ಬಿಡಿ ಅಂತ ಅಂತ ಅಂದ್ಬಿಟ್ಟು ಒಂದ್ ಸ್ವಲ್ಪ ಅಂದ್ಬಿಟ್ಟು ಹೇಳಿ ಪಾಯಸನೂ ಮಾಡ್ದ. ಇಲ್ಲಿ ನೋಡಿ, ಇಲ್ಲಿ ಅನ್ನ, ಸಾಂಬಾರು, ಉಪ್ಸಾರು, ಹುಳಿ ಖಾರ, ಮುದ್ದ, ಉಪ್ಪಿನಕಾಯಿ ಮತ್ತೆ ಹಸಿಮೆಣ್ಸಿನ್ಕಾಯಿ ಹುರ್ದಿದ್ನು. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಉಪ್ಪು ಹೆಸ್ರು ಖಾರನೂ ಇತ್ತು. ಅಂದ್ರೆ ಮೊನ್ನೆ ಆಡ್ಸಿದ್ದು, ಯಾಕೆ ಮೊನ್ನೆ ಆಡ್ಸಿ ಮಾಡಿ ಕಡೆ ಖಾರನೂ ಇತ್ತು. ಅದನ್ನೆಲ್ಲ ಅವ್ರ ಅತ್ತ ಮಾವ್ರಿಗೆಲ್ಲ ನಾವು ನಮ್ಮ ಅಪ್ಪಂಗನ ಎಲ್ಲರೂ ಊಟ ಮಾಡಿದ್ರು. ಇನ್ನು ನಾನು ನಮ್ಮ ಭಾಗ್ಯಕ್ಕ, ನೇತ್ರ ಮತ್ತೆ ರಕ್ಷಿತ ಇವರು ಊಟ ಮಾಡಿತಿಲ್ಲ. ನಮ್ಮ ಬಾಯಕ್ಕ ಊಟ ಮಾಡು ಅಂತ ಹೇಳ್ದ್ನು. ಅವಳು ಆಮೇಲೆ ಮಾಡ್ತೀನಿ ಅಕ್ಕನೊಂದ್ಗ ನೀವು ಮಾಡಿ ಅಂತ ಹೇಳ್ದೆ. ಅದಕ್ಕೆ ನಾವು ಮೂರು ಸೀಟು ಊಟ ಮಾಡ್ತಾ ಇದೀವಿ. ನಾವು ನೆನ್ನೆ ಎಲ್ಲ ಹುಳಿಕಾರ್ ಸಾಂಬಾರು ವೆರೈಟಿ ವೆರೈಟಿ ಊಟ ಮಾಡಿದ್ನು. ನಾಲ್ಗೆ ರುಚಿನೇ ಇರ್ಲಿಲ್ಲ ಅನ್ಕೋತೀನಿ. ಉಪ್ಸಾರು ಅದರಿಂದ ತುಂಬಾ ರುಚಿಯಾಗಿತ್ತು. ಅದಕ್ಕೆ ಹಿಟ್ಟು ಹಾಕೋ ಹಿಟ್ಟು ಮತ್ತೆ ಅನ್ನ ಉಪ್ಸಾರು ಹುಳಿಖಾರ ಊಟನೇ ಮಾಡಿಲ್ಲ. ಬರೀ ಮಕ್ ಐಕ್ಳು ಮಾತ್ರ ಹುಳಿಖಾರ ಊಟ ಮಾಡಿದ್ದು. ಹಿಟ್ಟು ಅಂದ್ರೆ ಯಾರ ತಾನೇ ಇಷ್ಟ ಇಲ್ಲ ಹೇಳಿ? ಹಿಟ್ಟು ಉಪ್ಸಾರು ಅಂದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಇವಾಗೆಲ್ಲ ಡಾಕ್ಟರ್ಗಳೆಲ್ಲ ಸಜೆಷನ್ ಮಾಡೋದು ಅದನ್ನೇ, ಹಿಟ್ಟು ಉಪ್ಸಾರು ಮಾಡಿನಿ ಅಂತಾನೆ. ನಮ್ಮನೆಯವರು ಕೆಲ್ಸಕ್ಕೆ ಹೋಗಿರು ಅಂತ ಹೇಳಿದ್ನಲ್ಲ, ಅವರು ಬಂದ್ರು. ಊಟ ನಾವೆಲ್ಲ ನಮ್ದೆಲ್ಲ ಊಟ ಆದ್ಮೇಲೆ ಅವ್ರು ಬರಾಗ ಮೂರು ಗಂಟೆ ಮೂರುವರೆನೇ ಆಗಿತ್ತು ಕೆಲಸ ಮುಗಿಸ್ಕೊ ಬರಾಗ. ಇನ್ನು ಅವ್ರು ಬಂದ್ಮೇಲೆ ಅವ್ರಿಗೂ ಊಟಕ್ಕೆ ಹಾಕೊಟ್ಟು ಅವ್ರು ಊಟ ಮಾಡ್ತಾವ್ರ. ಅಷ್ಟನ್ನ ಪಾತ್ರೆನೆಲ್ಲ ಬೆಳಗ್ಬಿಟ್ರೆ ನಮ್ಮ ಅಕ್ಕ ಪಾತ್ರೆನೆಲ್ಲ ಬೆಳಕೊಟ್ಟ. ಇನ್ನು ನಾವೇ ಎಲ್ಲಾನು ಎಲ್ಲ ಎತ್ತಿ ಗಿತ್ತಿ ಜೋಡಿಸಿ ಮಡಗ್ಬಿಟ್ಟು ಎಲ್ಲಾನು ರೆಡಿ ಮಾಡ್ಬಿಟ್ಟು ದೊಡ್ಡ ಕೆರೆಗೆ ಹೋಗುವಂತ ಮಾತಾಡ್ಕೊಂಡಿದ್ವಲ್ಲ, ಅದಕ್ಕೆ ನಮ್ಮ ಮನೆಯವ್ರನ್ನ ದೊಡ್ಡ ಕೆರೆಗೆ ಹೋಗಿ ಬರ್ತೀವಿ ಅಂತ ಹೇಳ್ದಿ. ಅದಕ್ಕೆ ಅವರು ಒಯ್ದು ಬನ್ನಿ ನೀವು, ನಮ್ಮ ಮತ್ತೆ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೇಳಿ ಅವರು ಕೆಲ್ಸಕ್ಕೆ ಹೋದ್ರು. ಈಗ ನಾವು ಎಲ್ಲ ಕೆ ಮನೇಲೆ ಕೆಲಸ ಮುಗಿಸ್ಕೊಂಡು ಅವರು ಐಕ ಆಟ ಆಡ್ಕೊತಿದ್ದೆ ಹೊರಗಡೆ. ಆ ಸರಿ, ಎಲ್ಲ ಮುಗಿಸ್ ಕೆಲಸ ಎಲ್ಲ ಮುಗೀತು. ಐಕ್ಳು ಆಟ ಗೀಟ ಆಡ್ತಿದ್ರು. ಐಕ್ಳನ್ನೆಲ್ಲ ಕರ್ಕೊಂಡು ನಾವು ದೊಡ್ಡ ಕೆರೆಗೆ ಹೊರಟು. ಆ ಟೈಮು ಒಂದು ನಾಲ್ಕು ಮುಕ್ಕಾಲಾಗಿತ್ತು ಅನ್ಕೊಂತೀನಿ. ಟೈಮು ನಾಲ್ಕು ಮುಕ್ಕಾಲು ಅಷ್ಟೊತ್ತರಲ್ಲಿ ನಾವು ಹೊರಟ್ನು. ನನ್ನ ತಮ್ಮ ಐಕ್ಳನ್ನೆಲ್ಲ ಕರ್ಕೊಂಡು ಹೋದ್ನ. ಬಿಟ್ಬಿಟ್ಟು ಬರ್ತೀನಿ ಅವ್ರನ್ನ, ನೀವು ಬನ್ನಿ ಅಂತೇಳಿ. ನನ್ನ ತಂಗಿ ನನ್ನ ತಂಗಿ ಮಕ್ಕಳು ಮಕ್ಕಳು ಮತ್ತೆ ರಕ್ಷಿತ ಮಗ, ನಮ್ಮ ಭಾಗ್ಯಕ್ಕನ ಮಗಳೆಲ್ಲ ಅವ್ರು ಗಾಡಿಲೇ ಹೋದ್ರು ನನ್ನ ತಮ್ಮನೊಂದ್ಗ. ನಾನು ಭಾಗ್ಯಕ್ಕ ರಕ್ಷಿತ ಮೂರು ಸೀಟು ನಡ್ಕೊಯ್ತೀನಿ. ನೋಡಿ, ಇಲ್ಲಿ ವಾತಾವರಣ ಚೆನ್ನಾಗದ. ಸಾಯಂಕಾಲ ನಾಲ್ಕು ಮುಕ್ಕಾಲು ಐದು ಗಂಟೆ ಅಲ್ವಾ, ಅದರಿಂದ ವಾತಾವರಣ ಚೆನ್ನಾಗಿತ್ತು. ಇದು ಅದ್ರದ್ದೊಂದು ವಿಡಿಯೋ ತಗೊಂಡು ಆ ನಾನು ನಮ್ಮ ಬಾಯಕ ರಕ್ಷಿತ ಅವ್ರನ್ನ ಮಾತಾಡ್ಕೊಂಡು ನಡ್ಕೊಂಡು ಹೋಯ್ತಿರೋಷ್ಟ್ರಲ್ಲಿ ಪುನಃ ನನ್ನ ತಮ್ಮ ಮತ್ತೆ ರಿಟರ್ನ್ ಬಂದ. ಅದಕ್ಕೆ ಭಾಗ್ಯಕ್ಕ ಇಲ್ಲ, ನಾನು ನಡ್ಕೊಂಡೇ ಬರ್ತೀನಿ, ಇನ್ನೆಲ್ಲ ನೋಡ್ಕೊಂಡು ನಾನು ನೋಡಿಲ್ಲ, ನೀವು ಹೋಗು ಅಂತ ಹೇಳಿದ್ರು. ನಾನು ರಕ್ಷಿತನ ನೀವು ಒಬ್ಳೇನ ಬರೋದು ಅಂತೇಳಿ ನಾನು ಭಾಗ್ಯಕ್ಕ ಇಬ್ರು ನಡ್ಕೊ ಬರ್ತೀವಿ, ನೀ ಕರ್ಕೋಗು ರಕ್ಷಿತನ ಸಿದ್ದರಾಜು ಅಂತೇಳಿ ನನ್ನ ತಮ್ಮನೊಂದು ಅವಳ ಜೊತೆ ಮಾಡಿ ಕಳಿಸ್ನು. ನಾನು ಬೈಕ್ ಇಬ್ರು ನಡ್ಕೊ ಬರ್ತೀನೋ, ಇಬ್ರು ನಾ ಫಸ್ಟ್ ಬಂದ ನೀ ಫಸ್ಟ್ ಬಂದ ಹೋದವ ಅಂತ ಹೇಳಿ ಇಬ್ರು ಪಂದ್ಯ ಕಟ್ಕೊಂಡೇ ಬಂದ್ನು. ಇನ್ನು ದೊಡ್ಡ ಕೆರೆ ಬಂದು ನೋಡಿದಾಗ ಎಲ್ಲ ಚೆನ್ನಾಗಿತ್ತು ಪ್ಲೇಸು. ಎಲ್ಲಾನು ನೋಡ್ಕೊಂಡು ಒಂದು ವಿಡಿಯೋಗಳು ಎರಡು ವಿಡಿಯೋ ಶೂಟ್ ಮಾಡ್ಕೊಂಡು ಅಲ್ಲಿ ವೆಹಿಕಲ್ದು ಮತ್ತೆ ನಮ್ದೆಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡು ಕಲ್ಲು ಗಿಲ್ಲು ಎಸ್ತಾ ಎಸ್ಕೊಂಡು ಆಟ ಗೀಟ ಆಡ್ಕೊಂಡು ಮನೆಗೆ ಹೊರಡೋಷ್ಟರಲ್ಲಿ ಆರು ಗಂಟೆನೇ ಆಗಿತ್ತು. ಇನ್ನು ನಮ್ಮ ಅಕ್ಕ ಫೋನ್ ಮೇಲೆ ಫೋನ್ ಮಾಡ್ಕೊತಿದ್ದ, ಐಕ್ಳೆಲ್ಲ ಕರ್ಕೊಂಡು ಹೋಗಿದ್ದಾರೆ, ಇಷ್ಟೊತ್ತು ಗಂಟೆ ಏನಿದ್ದಾರೆ, ಬನ್ನಿ ಬನ್ನಿ ಬೇಗ ಬನ್ನಿ ಅಂತ. ಸರಿ ಇನ್ನು ಬೈತಳ ಅವಳು ಅಂತೇಳಿ ನಾವು ಹೋಗೋ ಅಂತೇಳಿ ಹೊರಟ್ನೋ. ದೊಡ್ಡ ಕೆರೆ ನಾವು ನೋಡ್ಕೊಂಡು ಎಲ್ಲ ಚೆನ್ನಾಗಿತ್ತು ಅಲ್ಲಿ. ಮತ್ತೆ ಅಲ್ಲಿ ಎರಡು ದೇವಸ್ಥಾನ ಅದಾವ, ಆ ಕಡೆ ಒಂದ್ ಸ್ವಲ್ಪ ಅಲ್ಲಿ ಹೋಗ್ನಿಲ್ಲ, ಯಾಕಂದ್ರೆ ನಾವು ಸ್ನಾನ ಗೀನ ಮಾಡಿರ್ಲಿಲ್ವಲ್ಲ ಅದರಿಂದ. ಶನಿ ಮಹಾತ್ಮ ದೇವಸ್ಥಾನ ಮತ್ತೆ ಕೋಡಿ ಬಸವೇಶ್ವರ ದೇವಸ್ಥಾನ ಅಂತ ಎರಡು ದೇವಸ್ಥಾನ ಅಲ್ಲಿ. ನಾನು ನಿಮ್ಗೆ ಕೋಡಿ ಬಸವೇಶ್ವರ ದೇವಸ್ಥಾನ ಜಾತ್ರೆ ಹಾಕಿದ್ನಲ್ಲ, ಅದು ಇಲ್ಲೇನೆ ಆದದ್ದು ಜಾತ್ರೆ. ನಮ್ಮ ಭಾಗ್ಯಕ್ಕ ಸ್ನಾನ ಮಾಡಿರೋ ನೋಡ್ಕೊ ಬರ್ಬೋದಾಗಿತ್ತು ಅಂತ ಹೇಳೋದು, ಆದ್ರೆ ಏನ್ ಮಾಡಕ್ಕೋದು, ಸ್ನಾನ ಮಾಡಿಲ್ಲ ಅಂತೇಳಿ ಅಲ್ಲಿಗೆ ಹೋಗ್ನಿಲ್ಲ ನಾವು. ದೂರದಲ್ಲೇ ನಿಂತ್ಕೊಂಡು ಕೈ ಮುಗ್ಬಿಟ್ಟು ಮತ್ತೆ ಮನೆಗೆ ಬಂದ್ನು. ನನ್ನ ತಮ್ಮ ಈಗಳೆಲ್ಲ ಕುಣಿಸ್ಕೊಂಡು ಗಾಡೀಲಿ ಹೋದ್ನ, ನಾವೆಲ್ಲ ನಡ್ಕೊಂಡೇ ಹೋದ್ನು. ನಾವು ನಡ್ಕೊಂಡೆ ಬರ್ತೀವಿ, ನೀ ಬರಬೇಡ ಮತ್ತೆ ಅಂತೇಳಿ ಅವ್ನು ಕಳಿಸ್ಬಿಟ್ನು. ಮನೆಗೆ ಬಂದು ಅಡುಗೆ ತಯಾರಿ ಮಾಡ್ಕೊತೀವಿ ತಯಾರಿ ಮಾಡ್ಕೊತಾ ಇದೀವಿ ಅಡ್ಗಕ್ಕ. ಅನ್ನ ಸಾಂಬಾರು ಮುದ್ದೆ ಎಲ್ಲ ಅದ, ಏನೂ ಮಾಡಂಗಿಲ್ಲ. ಅನ್ನ ಸಾಲಿನಾರು ಸ್ವಲ್ಪ ಅಕ್ಕಿ ಹಾಕೊಳ್ಳೋ ಅಂತೇಳಿ ವಡ ವಡ ಮಾಡ್ಕೊಳ್ಳೋ ಅಂತೇಳಿ ವಡ ಮಾಡ್ತಾ ಇದೀವಿ. ವಡ ಹಿಟ್ಟು ಹಸಿರು ಬೇಳೆ ಕಡಲೆಬೇಳೆ ನೆನೆ ಕೋಸ್ಮರಿಗಂತ ಹಸಿರು ಬೇಳೆ ಕಡಲೆಬೇಳೆ ನೆನೆ ಹಾಕಿದ್ನಲ್ಲ, ಅದು ಉಳ್ದು ಬಿಟ್ಟಿತ್ತು. ಅದನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನಾನು ನಮ್ಮ ಮನೇಲಿ ತಗೊಂಡೋಗಿ. ಅದನ್ನ ನನ್ನ ಮಗ ಹೋಗಿ ಅದನ್ನ ತಗೊಂಡು ಬಂದ. ಅದನ್ನೇ ಆಡಿಸಿ ಹಸಿರು ಬೇಳೆ ಕಡಲೆಬೇಳೆನೂ ಎರಡನ್ನೂ ಬೆಳ್ಳುಳ್ಳಿ ಹಾಕೊಂಡು ಆಡಿಸ್ಕೊಂಡು ಅದಕ್ಕೆ ಈರುಳ್ಳಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ವಡಾಕ ರೆಡಿ ಮಾಡ್ಕೊತೀವಿ. ವಡ ಮಾಡೋ ನೈಟ್ ಅಡ್ಗಕ್ಕೆ ಅಂತೇಳಿ. ಐಕೆಲ್ಲ ಹೋಲ್ ಮಿಲ್ಕ್ ಬೇಕು ಅಂತ ಕೇಳ್ತಿದ್ದೋ, ನಾನು ಹೋಲ್ ಮಿಲ್ಕ್ ಮಾಡ್ಕೊ ಅಂತೇಳಿ ಹಾಲು ಸಕ್ಕರೆ ಮತ್ತು ಬಾಳೆಹಣ್ಣು ಹೋಲ್ ಪುರಿ ಎಲ್ಲ ಇತ್ತು ಮನೇಲಿ, ಹೋಲ್ ಮಿಲ್ಕ್ ಮಾಡ್ಕೊಡು ಅಂತೇಳಿ ಹೋಲ್ ಮಿಲ್ಕ್ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ನಾವು ಟಿ ವಿ ನೋಡ್ತಾ ಕೂತಿದ್ನೋ, ಯಾಕಂದ್ರೆ ನಮ್ಮ ದೊಡ್ಡಪ್ಪಂದು ವಿಡಿಯೋ ಹಾಕಿದ್ನ ನನ್ನ ತಮ್ಮ. ನಮ್ಮ ನಾಟಕ ಮಾಸ್ಟ್ರು ಗುರು ಸಮಾಚಾರ ಅಂತ ಹೇಳಿದ್ರೆ ನಿಮ್ಗೆ ಅವ್ರದ್ದು, ಅವರು ನಾಟಕ ಕಲಿಸೋ ಹೊತ್ಲಿ ಒಂಗಾಳಲ್ಲಿ ಅಯ್ಯಪ್ಪ ಸ್ವಾಮಿ ನಾಟಕ ಕಲಿಸ್ತಾ ಇದ್ರು. ಅದರದ್ದು ವಿಡಿಯೋ ಹಾಕಿದ್ನ, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಕೊ ಕೊಡ್ತಿದ್ರು ಅವರು ಅನ್ನೋದನ್ನ. ಅದನ್ನ ವಿಡಿಯೋ ನೋಡ್ತಾ ನಾನು ಹೋಲ್ ಮಿಲ್ಕ್ ಮಾಡ್ತಾ ಇದ್ದೆ. ಇಲ್ಲಿ ರಕ್ಷಿತಾ ಇಡ್ಲಿಗೆ ಆಡಿಸ್ತಾವಳ. ನಾಳೆ ಇಡ್ಲಿ ಮಾಡಕ್ಕೆ ನಮ್ಮ ಅಕ್ಕ ಇಡ್ಲಿ ಉಣೆ ಹಾಕಿದ್ಲಲ್ಲ, ಅದನ್ನ ಅಕ್ಕಿ ಉದ್ದಿನ ಬೇಳೆ ಎಲ್ಲನೂ ಆಡಿಸ್ಕೊತಾ ಇದ್ದೆ. ನಮ್ಮ ಭಾಗ್ಯಕ್ಕ ನಮ್ಮ ಅತ್ತವರೆಲ್ಲ ಅದನ್ನೇ ವಿಡಿಯೋ ಹಾಕಿದ್ರಲ್ಲ ಅದನ್ನ ನೋಡ್ತಾ ಕೂತಿದ್ರು ಅವರು. ನಮ್ಮ ನೇತ್ರ ವಡ ಹಿಟ್ಟು ಆಡ್ಸಿರೋದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡ್ಕೊತಾ ಇದ್ಲು ಅವಳು. ನಮ್ಮ ಮಾವ ಹೊರಗಡೆ ಮಲಗಿದ್ರು. ಹೋಲ್ ಮಿಲ್ಕ್ ನಾನು ಹುಲ್ ಪುರಿ, ಸಕ್ಕರೆ, ಬಾಳೆಹಣ್ಣು ಮತ್ತೆ ಹಾಲು ಇಷ್ಟು ಹಾಕಿ ಮಾಡ್ತಾ ಇದ್ದೀನಿ. ನಾನು ಇದನ್ನ ಕಲ್ತಿದ್ದು ಕೇರಳದಲ್ಲಿ, ಕೇರಳದಲ್ಲಿ ಕಲ್ತ್ಕೊಂಡು ಇಲ್ಲ ಐಕ್ಳಿಗೆಲ್ಲ ಮಾಡ್ಕೊಡ್ತೀನಿ.
ಕೂತಿದ್ದಾರೆ. ಹ್ಮ್ ಸಮಾಚಾರ ಹೇಳ್ಬೇಕು.
ಈಗ ಈಗ ಕುಡಿತಾವೆ ಬಾ. ನೋಡ್ದೆ ಹಂಗೆ ಯೂಟ್ಯೂಬ್ನಲ್ಲಿ ಮಾಡಿ ನೋಡು. ಹಂಗೇನ ಅಂದ್ರೆ ಹೇಳಕ್ ಆಯ್ತಪ್ಪ. ನಡೀತದ. ಸಬ್ಸ್ಕ್ರೈಬ್ ಮಾಡು, ಸಬ್ಸ್ಕ್ರೈಬ್ ಮಾಡು ಅದೇ. ಮತ್ತೆ ಇದ ಈ ಇದು. ಹಾ. ಹ್ಮ್. ಏನ್ ಮಾಡ್ತಿದ್ದೆ ಕಾಪಿದ?
ನಾನು ಆ ವಿಡಿಯೋ ನೋಡ್ಕೊಂಡು ಬಂದು ಊಟಕ್ಕೆ ರೆಡಿ ಮಾಡ್ಕೊಡು ಅಂತೇಳಿ ವಡ ಸುಡ್ತಾ ಇದ್ದೀನಿ. ಅನ್ನ ಸಾಂಬಾರು ಎಲ್ಲ ಅದ, ಒಂದ್ ಸ್ವಲ್ಪ ಬಿಸಿಯಾಗಿ ಅನ್ನನೂ ಮಾಡಿದೀವಿ. ಜೊತೆಗೆ ನಂಚ್ಕೊಳಕ್ ಅಂತೇಳಿ ವಡೆ ಹಿಟ್ಟು ಆಡ್ಸಿ ಮಡಗಿದ್ಲಲ್ಲ ನನ್ನ ತಂಗಿ, ಅದನ್ನ ವಡ ಹಾಕ್ತಾ ಇದ್ದೀನಿ ನಾನೀಗ. ನನ್ನ ತಂಗಿ ಊಟಕ್ಕೆ ಎಲ್ಲರಿಗೂ ರೆಡಿ ಮಾಡ್ಕೊತಾವಳೆ. ನಮ್ಮ ಅತ್ತೆನೂ ಬನ್ನಿ ಊಟ ಮಾಡ್ಕೊಳ್ಳಿ ಬನ್ನಿ ಮಾ ಅಂತ ಅವ್ರನ್ನೆಲ್ಲ ಊಟಕ್ಕೆ ಕಳಿಸ್ನ. ಪಾಪ ನಮ್ಮ ಅತ್ತೆ ಅಳ್ತಾನೆ ಕೂತಿದ್ರು. ಯಾಕಂದ್ರೆ ನಮ್ಮ ದೊಡ್ಡಪ್ಪಂದು ವಿಡಿಯೋ ಹಾಕಿದ್ನಲ್ಲ ಫೋನ್ಲಿ, ನನ್ನ ತಮ್ಮ ಫೋ ಟಿವಿ ಕನೆಕ್ಟ್ ಮಾಡ್ಬಿಟ್ಟು ಹಾಕಿದ್ನಲ್ಲ, ಅದನ್ನ ಹೋಗ್ಬಿಟ್ಟು ಅಳ್ತಿದ್ರು. ವರ್ಷಕ್ಕಿದ್ದವ್ರು ವರ್ಷಕ್ಕಿಲ್ಲ, ಹೋದ ವರ್ಷ ನಮ್ಮ ಮನೆ ಐತಿ ಈ ವರ್ಷ ಇಲ್ಲ ಅಂತ ಅಳ್ತಾನೆ ಇತ್ತು. ಆದ್ರಿಂದಾನೇ ನಾವು ಬೆಳಗ್ಗೆಯಿಂದ ನಮ್ಮ ಅತ್ತೆ ಎಷ್ಟೇ ಕೇಳಿದ್ರು ಬಿ ನಾವು ನಮ್ಮ ಫೋನ್ ಇದ್ರು ವಿಡಿಯೋನ ಹಾಕೊಟ್ಟಿರ್ಲಿಲ್ಲ, ಏನು ಅಳ್ತು ಕೂತ್ಕೋತಾರ ಏನು ಅಂದ್ಬಿಟ್ಟು. ನನ್ನ ತಮ್ಮ ನನ್ನ ಫೋನ್ಲದ ಬಿಡಿ ಅತ್ತ ಇಷ್ಟು ಕೇಳ್ತಿದಾರಿ ಹಾಕೊಡ್ತೀನಿ ನೋಡಿ ಅಂತ ಹೇಳಿ ಇವಾಗ ಹಾಕೊಟ್ಟಿದ್ನ. ಅದ್ನ ಹೋಗ್ಬಿಟ್ಟು ಪಾಪ ಅವ್ರು ಅಳ್ತಾನೆ ಇದ್ರು. ನಾವು ಬೇ ಸಮಾಧಾನ ಮಾಡ್ದ, ಬಿಡಿ ಅತ್ತ ಇನ್ನು ಹೋದವ್ರು ಬಂದಾರ, ಇನ್ನೇನ್ ಮಾಡ್ಕೋದು ನೀವು ಅದನ್ನೇ ನೆನ್ಸ್ಕೊಂಡ್ರೆ ಅದ್ದ ಬುಡಿ ಬೇಜಾರು ಮಾಡ್ಕೊಬೇಡಿ ಅಂತೇಳಿ ಅವ್ರು ಸಮಾಧಾನ ಮಾಡ್ಬಿಟ್ಟು ಊಟ ಮಾಡ್ಕೊಳ್ಳಿ ಬನ್ನಿ ಅಂತೇಳಿ ಊಟಕ್ಕೆ ಹಾಕೊಟ್ನ ಅವ್ರಿಗೆ. ಇನ್ನು ನಮ್ಮ ಅತ್ತೆಗೆ ಇಬ್ರು ಅಣ್ದಿರು ಇಬ್ರು ತಮ್ದಿರು. ಇಬ್ರು ಅಣ್ದಿರು ಇವಾಗಿಲ್ಲ, ಇಬ್ರು ತಮ್ದಿರು ನಮ್ಮ ಅಪ್ಪ ಒಬ್ರು ಇವಾಗ ನೋಡಿ ನಮ್ಮ ಅಪ್ಪ ಅವರು. ನನ್ನ ತಮ್ಮ ಚಿಕ್ಕಪ್ಪನು ಇಬ್ಬ ಅವರು ಇಲ್ಲ, ಅವರು ತೀರೋಗ್ಬಿಟ್ರೆ. ಅದರಿಂದ ನಮ್ಮ ಅತ್ತ ಅದನ್ನೇ ನೆನ್ಸ್ಕೊಂಡು ಅಳ್ತಿದ್ದು. ನಾಲ್ಕು ಸೀಟ್ ಇದ್ರು ಈಗ ಒಬ್ಬನ ಬಿಟ್ಟ ನಂಗ ಅಂತ ಅಳ್ತಾ ಇದ್ರು ಅವರು. ಆ ಇನ್ನೇನ್ ಮಾಡಕ್ಕದು, ಆ ನಮ್ಮ ಅಣ್ಣ ಬಕ್ಕ ಅಳ್ಬೇಡ, ನಾನು ಅವನ್ನೆಲ್ಲ ನೋಡ್ಕತ್ನಿ ಹಂಗ ಹಿಂಗಂತ ನಮ್ಮ ಅಣ್ಣನೂ ಸುಮ್ನೆ ಹಂಗ ಹಿಂಗ ಅಂತಿತ್ತು. ತಮಾಷೆ ಮಾಡಿ ಅವ್ರನ್ನ ನೆಂಗಡ್ಸಿ ಊಟಕ್ಕೆ ಹಾಕೊಟ್ನ ಅವ್ರಿಗೆ. ಆ ನಮ್ಮ ಅಣ್ಣ ಆಚರಿ ಅಕ್ಕ ಈಚರಿ ಬಾವನ್ ಕುಣಿಸ್ಕೊಂಡು ಊಟ ಮಾಡ್ತಾ ಇದ್ರು. ನಾವು ನೋಡ್ದೇನ ಬೇಜಾರ್ ಮಾಡ್ಕೊಂಡಿದ್ದಲ್ಲ ಅತ್ತ, ಅದಕ್ಕೆ ಸಮಾಧಾನ ಮಾಡಕ್ ಈ ರೀತಿ ಊಟ ಮಾಡಿಸ್ತಾ ಇದೆ ಅಂತಂದು. ಅದಕ್ಕೆ ನಮ್ಮ ಅಕ್ಕ ಅವಳು ಬಂದು ನಾನು ಜಾಯಿನ್ ಐತೀನಿ ಅವ್ರೊಂದ್ ಅಂತ ಹೇಳಿ ಅವಳು ಬಂದು ಊಟಕ್ಕೆ ಕೂತ್ಕೊಂಡ್ಲ ಅವಳೊಂದ್ಗ. ಆ ಅವ್ರು ನಾಲ್ಕು ಸೀಟ್ ನೋಡಕ್ಕೆ ನಮ್ಗೊಂಥರ ತುಂಬಾ ಖುಷಿ ಆಯ್ತಿತ್ತು, ಸಂತೋಷನೂ ಆಯ್ತು. ಯಾಕಂದ್ರ ಹ್ಮ್ ಇರೋಬ್ರು ನಮ್ ಸೋದರತೆ ಒಬ್ರೇ ಅವರು ಎಲ್ಲ ಅವ್ರ ಚಿಕ್ಕದ್ರಿಂದ ಅವ್ರು ಮದುವೆ ಆದ ಕಾಲದಿಂದ ಅವ್ರ ಹತ್ಕನಾದ್ರೆ ಯಾವ್ದೇ ರೀತಿ ಯಾವ ಜಗಳ ಆಡಿಲ್ವಂತ ಅವ್ರು. ಅವ್ರ ಅಣ್ಣ ತಮ್ಮಂದಿರು ಅಷ್ಟೇ ಯಾವ್ದೇ ರೀತಿ ನಾವು ಜಗಳ ಆಡಿಲ್ಲ ಮಾಡಿಲ್ಲ ಅಂತ ನಾವು ಚಿಕ್ಕರಿದ್ದಾಗ್ಲಿಂದ ಹೇಳ್ತಾರೆ ನಮ್ಗೆ ಅವರು. ತುಂಬದ್ ಕುಟುಂಬದವ್ರು ಹಿಂದಿನ ಕಾಲದಲ್ಲೆಲ್ಲ ಹಂಗೆ ಅಲ್ವ ನೋಡಿ, ತುಂಬದ್ ಕುಟುಂಬದವ್ರು ಯಾರು ಹಿಂದಿನ ಕಾಲದವ್ರು ಯಾರು ಜಗಳ ಆಡ್ತಿರ್ಲಿಲ್ಲ. ಇವಾಗ್ಲೂ ಅಣ್ಣ ತಮ್ಮದಿರು ಹುಡ್ತಾ ಹುಡ್ತಾ ಅಣ್ಣ ತಮ್ಮದಿರು ಬೆಳೆ ಬೆಳೀತಾ ದಾಯ್ದಿಗಳು ಅಂತಾರಲ್ಲ ಆ ರೀತಿ ಆಗ್ಬಿಟ್ಟಾರ ಈಗಿನ ಕಾಲದಲ್ಲಿ. ಹ್ಮ್ ನೇತ್ರ ನೇತ್ರನು ಅವ್ರ ಗಂಡಗೂ ಮತ್ತೆ ಅವ್ರ ಮೈದ್ನಿಗೂ ಅವ್ರಿಗೂ ಊಟಕ್ಕೆ ಹಾಕೊಟ್ಟಿದ್ದ. ಅವ್ರು ಒಂದ್ ರೀತಿ ಹೇಳ್ಬೋದು, ಆ ಅವ್ರು ಅಣ್ಣ ತಮ್ಮದಿರು ಅನ್ನೋಕ್ಕಿಂತ ಹೆಚ್ಚಾಗಿ ಕ್ಲೋಸ್ ಫ್ರೆಂಡ್ಗಳು ಅಂತಾನೆ ಹೇಳ್ಬೋದು ಅವ್ರಿಬ್ರುನು. ಅವರು ಅಷ್ಟೇನೆ, ಅವರು ಇಬ್ರು ಜಗಳ ಒಂದ್ ದಿವಸ ಜಗಳ ಆಡ್ಲೆ ಚೆನ್ನಾಗಿ ಅವ್ರ ಅವ್ರಿಗೆ ಅವ್ರ ನೋಡಕ್ಕೂ ತುಂಬಾ ಖುಷಿ ಆಯ್ತದ. ಆ ರಕ್ಷಿತನ ನೋಡಿಲ್ಲ, ಅವ್ರ ಮಗನಿಗೂ ಊಟ ಮಾಡಿಸ್ತಾವಳೆ. ಆ ನಾವ್ ಮಗ ಊಟ ಮಾಡಕ ಫೋನ್ ಕೊಟ್ರೆ ನಾವು ಊಟ ಮಾಡೋದು, ಇಲ್ಲಾಂದ್ರೆ ಊಟ ಮಾಡಲ್ಲ ಅಂತ ಹೇಳಿ ಅದು ಆಟ ಮಾಡ್ಕೊ ಕೂತಿದ್ನ. ಆ ಫೋನ್ ಕೊಟ್ಬಿಟ್ಟು ಆ ಮಗನ್ಗೂ ಊಟ ಮಾಡಿಸ್ತಿದ್ದ. ನಮ್ಮ ಮನೆಯವರು ಅಷ್ಟಕ್ಕೆ ಬಂದ್ರು, ಅವ್ರಿಗೂ ಊಟಕ್ಕೆ ಹಾಕೊಟ್ಬಿಟ್ಟು ನೀವು ಊಟ ಮಾಡ್ಕೊಳ್ಳಿ, ನಾನು ಈಗ ಊಟ ಮಾಡ್ಕೊಂಡು ಬರ್ತೀನಿ ಹೋಗು ಅಂತ ಹೇಳ್ದಿ. ನಮ್ಮ ಅಕ್ಕನೊಂದ್ಗ ನಾನು ಹೋಯ್ತೀನಿ ಮನೆಗೆ ಊಟ ಮಾಡ್ಕೊಂಡು. ಆ ಬೆಳಗ್ಗೆ ಎಲ್ಲರನ್ನೂ ಕರ್ಕೊಂಬಿಡು, ಬೆಳಗ್ಗೆ ಅಲ್ಲೇನೆ ತಿಂಡಿ ಮಾಡ್ತೀನಿ, ಎಲ್ಲ ರೆಡಿ ಮಾಡ್ಕೊತೀನಿ, ಬೆಳಗ್ಗೆ ಬಂದ್ಬಿಡಿ ಅಂತ ಹೇಳ್ದಿ. ಅದಕ್ಕೆ ಅಕ್ಕ ಸರಿ ಹೊತ್ತು ಮುಂಚೆ ಮಾಡ್ಕ, ಅತ್ತ ಮಾವಿ ಹೊತ್ತೆ ಹೋಗ್ಬೇಕು ಅಂತಿರು, ನಾಳೆ ಅವ್ರು ಊಟ ತಿಂಡಿ ತಿನ್ಕೊಂಡು ಹೋಯ್ತಾರ, ಒಂದ್ ಹನ್ನೆರಡು ಗಂಟೆ ಅಷ್ಟಕ್ಕೆಲ್ಲ ಹೋಯ್ತಾರ, ನೀನು ಬೇಗನೆ ರೆಡಿ ಮಾಡ್ಕೋಬೇಕು ಅಂತ ಹೇಳ್ದೆ. ಅದಕ್ಕೆ ಸರಿ ನಾನು ರೆಡಿ ಮಾಡ್ಕೊಂಡಿರ್ತೀನಿ, ನೀವು ಅಷ್ಟೇನೆ ಬೆಳಗಿನ ಆರು ಗಂಟೆಗೆ ಎದ್ದು ಬಂದ್ಬಿಡಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಹೋಯ್ತೀನಿ ಅಂತ ಹೇಳ್ದಿ. ಊಟ ಮಾ ಸರಿ ಊಟ ಮಾಡ್ಕೊಳ್ಳೋ, ಎಲ್ಲರೂ ಊಟ ಮಾಡ್ಕೊಂಡು ನಾವು ಹೊರಡ್ತೀನಿ ಅಂತ ಹೇಳಿ ಊಟಕ್ಕೆ ಕುತ್ಕೊಂಡು ಎಲ್ಲರೂ. ಆ ಸಾಂಬಾರು ಸಾಲ್ನಿಲ್ಲ, ಮಧ್ಯಾಹ್ನ ಸಾಂಬಾರು ಎಲ್ಲರಿಗೂ ಸಾಕಾಯ್ತು ಅಂತ ನೋಡ್ದೆ, ಅವ್ರ ಸಾಲ್ನಿಲ್ಲ. ಅದರಿಂದ ನಮ್ಗೆ ಚಿತ್ರಾನ್ನ ಮಾಡ್ಕೊಂಡು ನಾನು ಚಿತ್ರಾನ್ನ ಮಾಡ್ಕೊಂಡು ವಡೆ ಇದ್ವಲ್ಲ ಟೀ ಮಡಗ್ಬಿಟ್ಟು ಚಿತ್ರಾನ್ನ ವಡೆ ಟೀ ತಿಂತ ಇನ್ನು. ಇನ್ನು ನಮ್ಮ ಅಕ್ಕನ ಊಟ ಮಾಡಕ ಅಂತ ಹೇಳ್ದೆ, ನಮ್ಮನ್ಗೊಂದ್ ಸ್ವಲ್ಪ ಊಟ ಮಾಡು ಅಂದ ಗಂಟ ಅವ ಬೇಡ ನಂಗೂ ಅತ್ತ ಒಂದ್ಗೆ ಮಾಡಿದ್ನಲ್ಲ ಬೇಡ ಟೀ ಕುಡಿ ಅಂತ ಹೇಳ್ಬಿಟ್ಟು ಟೀ ವಡೆ ನಂಚ್ಕೊಂಡು ಟೀ ಕುಡಿತಾ ಇದ್ದಾಳೆ ಅವಳು. ಇನ್ನು ನಾಳೆ ಇನ್ನು ನಮ್ಮಲ್ಲಿ ಫಂಕ್ಷನು, ನಾ ನಮ್ಮಲ್ಲಿ ನಾನ್ ವೆಜ್ ಮಾಡ್ತಾ ಇದೀವಿ. ಆ ಸಿಹಿ ಅಡ್ಗೆ ಆದ್ಮೇಲೆ ಖಾರ ಅಡ್ಗೆ ಇರ್ಲೇಬೇಕಲ್ವಾ, ಹಂಗಾದ್ರೇನೆ ಆ ಅದೊಂದು ಹಬ್ಬಕ್ಕೆ ಒಂದು ಕಳೆ ಇದ್ದಂಗೆ ಇರ್ತದ. ಆದ್ರಿಂದ ನಮ್ಮ ಮನೇಲಿ ನಮ್ಮ ಅಪ್ಪನ ಮನೇಲಿ ಮಾಡ್ಲಿಲ್ಲ ನಾನ್ ವೆಜ್, ಯಾಕಂದ್ರೆ ಅವ್ರು ಅಮಾವಾಸ್ಯೆ ಪೂಜೆ ಮಾಡಿದ್ರಲ್ಲ, ಒಂದ್ ಮೂರ್ ದಿನ ತುಂಬಬೇಕಾಯ್ತು. ಅದರಿಂದ ನಾಳೆ ನಮ್ಮಲ್ಲೇ ಮಾಡುವಂತ ರೆಡಿ ಮಾಡ್ಕೊಂಡಿದೀನಿ. ಇನ್ನು ನಾಳೆ ನಮ್ಮನೆ ನಾನ್ ವೆಜ್ ಊಟಕ್ಕೆ ನೀವೆಲ್ಲರೂ ಬನ್ನಿ ಅಂತ ನಾನು ನಿಮ್ನೆಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದ್ದೀನಿ. ಆ ಆದಷ್ಟು ನನ್ನ ವಿಡಿಯೋಗಳನ್ನ ನನ್ನ ಚಾನಲ್ ಬರೋಂಥ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡಿ ಅಂತಾನೆ ಕೇಳ್ತಾ ಇದ್ದೀನಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಾನು ಕೇಳ್ತಾ ಇದ್ದೀನಿ. ನಮ್ಮ ನೇತ್ರ ಮೈದ್ನ ನೋಡಿ ನಮ್ಮ ರಕ್ಷಿತ್ ತಗೊಂಡ ಆ ಕೂಸ್ನ ತೂಗಿ ತೂಗಿ ಮನಸ್ತಾವ್ರ ಅವರು ನ್ಯಾಣ್ಗಾಕ್ಬಿಟ್ಟು. ಅದು ಮನಿ ಕತೆನೇ ಐತಿತಿಲ್ಲ, ಅದು ನಂಗೆ ಮಮ್ಮಿ ಬೇಕು ಫೋನ್ ಬೇಕು ಅಂತ ಹೇಳ್ತಿತ್ತು. ಆ ಅವ್ರು ಪಾಪ ಮಲಿಕಳ್ಳಿ ಅವ್ರ ಮಮ್ಮಿ ಅವ್ರ ಮಮ್ಮಿಗೆ ಹಿಂಸೆ ಕೊಡ್ತಾನೆ ಅಂತ ಹೇಳಿ ಅವರೇ ತೂಗ್ತಿದ್ರು. ನಾನು ಅವ್ರಿಗೆ ನಮ್ಮ ಅಕ್ಕ ನಮ್ಮ ಭಾಗ್ಯಕ್ಕ ನಮ್ಮ ನೇತ್ರ ಅವ್ರಿಗೆಲ್ಲ ಹೇಳ್ದಿ ಬೇಗ ಬಂದ್ಬಿಡಿ ಇವತ್ತು ಮುಂಚೆ, ನಾ ಬರಗಂಟ ಆದಷ್ಟು ಎಷ್ಟಾಯ್ತು ಅಷ್ಟು ರೆಡಿ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ಅವ್ರಿಗೆಲ್ಲ ಹೇಳ್ಬಿಟ್ಟು ಇನ್ನು ನಾನು ನಮ್ಮ ಮನೆಯವ್ರಿಬ್ರು ನಮ್ಮ ಮನೆಗೆ ಹೊರಟ್ನು. ನನ್ನ ಮಗಳು ನನ್ನ ಮಗನು ಬರ್ನಿಲ್ಲ. ಮಮ್ಮಿ ನಾಳೆ ನಾವು ಅವ್ರೊಂದಿಗೆ ಬರ್ತೀವಿ ಇಲ್ಲೇ ಮನೆ ಕತ್ತೀವಿ ಅಂತ ಹೇಳಿ ಅವರು ನಮ್ಮ ಅಪ್ಪನಟ್ಲೆ ಉಳ್ಕೊಂಡ್ರು. ನಾವಿಬ್ರೇ ಹೋದ್ನ ನಮ್ಮ ಮನೆಗ. ಆ ಇವತ್ತಿನ ದಿನ ಹೀಗಿತ್ತು, ನಾಳೆ ಹೇಗಿರುತ್ತೆ ಅಂತ ನೋಡೋಣ. ಎಲ್ಲರೂ ನಾಳೆ ನಮ್ಮೊಂದಿಗೆ ಇದ್ದು ಆ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ತಾ ಇದ್ದೀನಿ.